ಒಂಬತ್ತನೆಯ ರಾಶಿ ಧನುರ್ರಾಶಿ. ಈ ರಾಶಿಯ ಅಧಿಪತಿ ಗುರುಗ್ರಹ. ಇವರದ್ದು ಲಕ್ಷಣ ಶರೀರ, ಸುಂದರ ರೂಪ, ಚುರುಕು ಬುದ್ಧಿ, ಶಾಂತಿ, ದಯೆ, ಕರುಣೆಯ ಸ್ವಭಾವ, ದೈವ ಭಕ್ತಿಯಲ್ಲಿ ಕಟ್ಟುನಿಟ್ಟಿನ ಆಚರಣೆ ಮಾಡುವವರು. ಸಿಟ್ಟು ಬಂದರೆ ಎಲ್ಲ ಸಂಬಂಧಗಳನ್ನು ಮರೆಯುತ್ತಾರೆ. ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವ ಸ್ವಭಾವದವರು. ನೇರ ನಡೆ, ಸ್ವಲ್ಪ ಯೋಚನೆ ಮಾಡಿ ಕೆಲಸ ಮಾಡಿ. ಹಾಗಾಗಿ ಇವರು ಒಂದು ಹಳದಿ ಬಟ್ಟೆಯ ಮೇಲೆ ಐದು ಕೆ ಜಿ ಕಡಲೆಕಾಳುಗಳನ್ನು ವಿಷ್ಣುವಿನ ದೇವಸ್ಥಾನಕ್ಕೆ ಅರ್ಪಿಸಬೇಕು. ಹಾಗೆ ಪ್ರತಿದಿನ ಐದು ಬಾರಿ ಓಂ ನಾರಾಯಣೇ ವಿದ್ಮಹೆ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತ ಹೇಳಿ ಯಾವುದಾದರೂ ಕೆಲಸ ಪ್ರಾರಂಭ ಮಾಡಿದರೆ ಸಾಕು, ಆ ಕೆಲಸದಲ್ಲಿ ನಿಮಗೆ ಜಯ ಕಟ್ಟಿಟ್ಟ ಬುತ್ತಿ.